और नीचे जो वो सब्सक्राइब का बटन है ना, उसको हिट करो।
ಇವತ್ತಿನ ಕಾರ್ಯಕ್ರಮ ಮುಖ್ಯವಾಗಿ ಸಂಸತ್ ಚುನಾವಣೆಯ ಹೊಸ್ತಿಲಲ್ಲಿದ್ದೀವಿ. ಅದಕ್ಕಾಗಿ ಪೂರ್ವಭಾವಿಯಾಗಿ ಇನ್ನೇನು ಮತ್ತೆ ತಯಾರಿಗಳಾಗಬೇಕು, ಕಾರ್ಯಕರ್ತರ ಅನಿಸಿಕೆಗಳನ್ನು ಪಡಿಬೇಕು ಅನ್ನೋದಕ್ಕಾಗಿ ಕರೆದಂಥ ಕಾರ್ಯಕ್ರಮ. ಅದರ ಜೊತೆಯಲ್ಲಿ ನಮ್ಮ ಹುಬ್ಬಳ್ಳಿ ಮಹಾನಗರದ ಪ್ರಮುಖ ನಾಯಕರುಗಳು, ಮಹಾನಗರ ಪಾಲಿಕೆ ಸದಸ್ಯರಾದಂಥ ಚೇತನ್ ಹಿರೇಕೆರೂರವರು ಮತ್ತು ಪ್ರೇಮನಾಥ್ ಚಿಕ್ ಚಿಕ್ಕತುಂಗಳವರು ಅವರು ನಮ್ಮ ಪಕ್ಷವನ್ನು ಸೇರ್ಪಡೆ ಕಾರ್ಯಕ್ರಮ. ಅದಕ್ಕಾಗಿ ಇವತ್ತಿನ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಈ ಕಾರ್ಯಕ್ರಮ ನಡೆದಿದೆ. ಆಮೇಲೆ ಈಗ ಸೇರಿದಂಥ ಚೇತನ್ ಹಿರೇಕೆರೂರು ಇರ್ಬೋದು, ನಮ್ಮ ಚಿಕ್ಕತುಂಗಳವರು ಇರ್ಬೋದು, ಅವರಿಂದ ಪಕ್ಷಕ್ಕೆ ಖಂಡಿತವಾಗಿ ಸಹಾಯಕಾರಿಯಾಗಲಿದೆ.
ಸರ್, ದಡಿಲ್ ಅಂತ ಒಮ್ಮಕ್ಲೇನ ಮಾಜಿ ಶಾಸಕರು ಇದೆ ಜಂಪ್ ಹಾರಿದ್ರಲ್ಲ ಸರ್ ಬಿ ಜೆ ಪಿಗೆ, ಏನು ಕಾರಣ?
ಅಲ್ಲ, ಅವ್ರು ಬಂದಾಗನೂ ನಮಗೇನು ಡಿಫ್ರೆನ್ಸ್ ಬಿದ್ದಿಲ್ಲ, ಹೋದಾಗನೂ ಡಿಫ್ರೆನ್ಸ್ ಬಿದ್ದಿಲ್ಲ. ಅವ್ರೇನು ಬಂದಿದ್ದಕ್ಕೆ ಏನಾದರೂ ಏನಾದರೂ ಇಲ್ಲಿ ಬದಲಾವಣೆ ಆಗಿದ್ದರೆ ನಾವು ಒಪ್ತಿದ್ವಿ, ಅವ್ರು ಹೋಗಿದ್ದಕ್ಕೆ ಬದಲಾವಣೆ ಆಯ್ತಂತ. ಏನೂ ಡಿಫ್ರೆನ್ಸ್ ಇಲ್ಲ ನಮಗೆ.
ಅಂದ್ರೆ ಅವ್ರು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಸರ್, ಕಾಂಗ್ರೆಸ್ಲಿಂತ್ರ ನನ್ಗೆ ಸ್ವಲ್ಪ ತೊಂದರೆ ಕಾರಣ ನಾ ಸರಿಬೇಕಾಯ್ತು.
ಹೌದು, ಅಲ್ಲಿ ಬಿ ಜೆ ಪಿಯಿಂದ ಅಷ್ಟು ತೊಂದರೆ ಇಷ್ಟು ತೊಂದರೆ ಅಂತ ಹೇಳ್ತಿದ್ರು, ಮತ್ತೆ ಯಾಕೆ ಬಂದ್ರಿ ಇಲ್ಲಿ? ಮತ್ತೆ ಯಾಕೆ ಬಂದ್ರಿ ಇಲ್ಲಿ? ಅವರಿಗೆ ಇತಿಹಾಸದಲ್ಲಿ ನಾವು ಮೂವತ್ತೈದು ಸಾವಿರದಿಂದ ಇಲ್ಲಿ ಸೋತಿಲ್ಲ, ಮೂವತ್ತೈದು ಸಾವಿರದಿಂದ ಅವರ ಕ್ಯಾಂಡಿಡೇಚರ್ನಲ್ಲಿ ನಾವು ಸೋತ್ವಿ. ಆದರೂ ಸಹಿತ ಅವರಿಗೆ ಎಮ್ ಎಲ್ ಸಿ ಮಾಡ್ತು. ಇನ್ನೂ ಏನು ಮಾಡ್ಬೇಕು ಅವರಿಗೆ? ಏನು ಮುಖ್ಯಮಂತ್ರಿ ಮಾಡ್ಬೇಕಿತ್ತೇನು ಅವರಿಗೆ?
ಈಗ ನಿನ್ನೆ ಇದ್ರೆ ಜ ಇಪ್ಪತ್ತಾರು ಗಣರಾಜ್ಯೋತ್ಸವ ಆಯಿತು ಸರ್, ಅದರಲ್ಲಿ ಒಂದು ಮಹೇಶ್ ಜ ತೆಂಗಿನಕಾಯಿ ಅವರು ಶಾಸಕರು ಒಂದು ಹತ್ತು ಕೆ ಜಿ ಅಕ್ಕಿಯ ಒಂದು ಇತ್ತು ಕೊಟ್ಟಿದ್ರು ಸರ್ ಅನೌನ್ಸ್ಮೆಂಟು.
ಅಲ್ಲ, ಇದು ನ್ಯಾಷನಲ್ ಲೆವೆಲ್ ಅನೌನ್ಸ್ಮೆಂಟ್ಸು. ಇದನ್ನು ನಾನು ಹೇಳೋಕ್ಕಿಂತ ಕೆ ಪಿ ಸಿ ಸಿಯಿಂದ ಅದಕ್ಕೆ ಸಂಬಂಧಪಟ್ಟ ವಕ್ತಾರರು ಹೇಳ್ತಾರೆ, ಅದ್ರ ಬಗ್ಗೆ ನಾನು ಮಾತಾಡೋದಿಲ್ಲ.
ಇಲ್ಲ ಸರ್, ಅದು ಹುಬ್ಳಿ ಧಾರವಾಡದ್ದೇ ಹೇಳಿದ್ದು ಅವರು.
ಕೆ
ಅಂದ್ರೆ ಈಗ ಮ ಅನುದಾನ ಏನು ಯೋಜನೆ ಬಂದಿದೆಯಲ್ಲ ಎಲ್ಲ ಕರ್ನಾಟಕ ಸರ್ಕಾರಲಿಂತ್ರ ಇಲ್ಲ, ಎಲ್ಲ ಇದರ್ಲಿಂತ್ರ ಬಂದಿದ್ದು.
ಅಲ್ಲ, ಅವ್ರು ಯಾವಾಗ ಸ ಯಾವಾಗ ನಿಜ ಹೇಳ್ಕೊಂಡು ಬಂದಾರ ಅವರು? ಅವರು ಯಾವಾಗಿಂದ ಅಧಿಕಾರಕ್ಕೆ ಬಂದಾರ ಎಲ್ಲರ ಅಕೌಂಟಿಗೆ ಹದಿನೈದು ಲಕ್ಷ ಬಂದ್ಬಿಟ್ಟವು. ಅವ್ರು ಹೇಳ್ದಂಗೆ ಆಲ್ರೆಡಿ ಹದಿನೈದು ಲಕ್ಷ ಬಂದ್ಬಿಟ್ಟೈತಿ. ಅವ್ರು ಸುಳ್ಳೇ ಹೇಳೋದು, ಎರಡೆರಡು ಕೋಟಿ ಉದ್ಯೋಗ ಕೊಡ್ತೀವಿ ಅಂತಿದ್ರು, ಅವೆಲ್ಲ ಸುಳ್ಳೇ ಹೇಳೋದು, ಇದು ಸುಳ್ಳು ಹೇಳ್ತಾರ. ಸುಳ್ಳಿನ ಸುಳ್ಳಿನ ಸರ್ದಾರರು ಅವರು.
ಒಂದ್ ಸೆಕೆಂಡ್ ತಡಿ.
ಸರ್, ಒಂದೇ ಎರಡು ಕ್ವಶನ್ ಅದಾವ ಸರ್. ಈಗ ಜಗದೀಶ್ ಶೆಟ್ಟರ್ ಸಾಹೇಬರು ಒಮ್ಮಕ್ಕಳಿಂದ ದಿಢೀರ್ ಅಂತೇಳಿ ಜಿಗಿದು
ಏ ಅದು ಬಿಟ್ಟು ಬೇರೆನ ಕೇಳ್ರ ಮಾರ, ಬಿಡೋದು ಬಿಡು.
ಇಲ್ಲ ಸರ್, ಅದು ಅವ್ರು ಹೇಳ್ತಾ ಇದ್ದಾರೆ ಕಾಂಗ್ರೆಸ್ನಿಂದ ಏನೋ ತೊಂದರೆ ಆಗಿದೆ ಅಂತೇಳಿ, ಅದಕ್ಕೋಸ್ಕರ ಹೋಗಿದಾರಂತೆ ಅವ್ರು ಇದು ಮಾಡಿದ್ರು
ನನಗೆ ಕೇಳ, ಅವರಿಗೆ ಕೇಳಪ್ಪ, ನನಗೆ ಗೊತ್ತಿಲ್ಲ. ಅದು ರ- ಐತಲ್ಲ, ಅದು ರೈಟಿಂಗ್ ಐತಲ್ಲ, ಕಾನ್ಸ್ಟಿಟ್ಯೂಷನ್ ಐತಲ್ಲ, ರೈಟಿಂಗ್ ಐತಲ್ಲ, ಆಗಿರೋದು ಕಾನೂನು ಆಗಿರೋದು ಐತಲ್ಲ.
ಇದೆ ಸರ್. ಆದ್ರೆ ಅವ್ರು ಕನ್ಫರ್ಮ್ ಆಗಿ ಹೇಳ್ತಾ ಇದಾರಲ್ಲ ಸರ್.
ಗುಜರಾತ್, ಮಹಾರಾಷ್ಟ್ರ. ಸುಳ್ಳು ರೀ, ಸುಳ್ಳು ಯಾವಾಗ್ಲೂ ಹಿಂಗೆ ಹೇಳೋದು. ಸುಳ್ಳು ಹೆಂಗೆ ಹೇಳ್ತಾರೆ?
ಈ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಕ್ಕೆ ಈ ಮುಂದಿನ ನಿಮ್ಮ ಕಾರ್ಯಕ್ರಮಗಳು ಏನು, ಕೆಲಸಗಳು ಏನು, ಏನು ಮಾಡ್ಲಿಕ್ಕಂತೇಳಿ ಬಡವರಿಗೋಸ್ಕರ ನೀವು ಏನು ಮಾಡ್ಲಿಕ್ಕಂತೇಳಿ ಮುಂದೆ ಬರ್ತೀರಿ?
ಐವತ್ತೆರಡು ವಾರ್ಡಿನ ಒಂದು ಪಕ್ಷೇತರ ಅಭ್ಯರ್ಥಿಯಾಗಿ ಆರ್ಸ್ ಬಂದಾಗಿಂತನೂ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಬೇಕಂತೇಳಿ ಭಾಳ ಆಸಕ್ತಿದಿಂದಿದ್ದೆ. ಆದ್ರೆ ಕಾರಣಾಂತರಗಳಿಂದ ಸೇರೋಕೆ ಸ್ವಲ್ಪ ಹಿನ್ನಡೆ ಆಗ್ತಿತ್ತು. ಈಗೆಲ್ಲ ಕಾಲ ಕೂಡಿ ಬಂತು, ಭಗವಂತನ ಅನುಗ್ರಹದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದೀನಿ. ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದ ವಾರ್ಡ್ ಅಭಿವೃದ್ಧಿ ಚಿಂತನೆ ಒಂದದ. ಮತ್ತು ಈಗ ಎಂ ಪಿ ಚುನಾವಣೆ ಬರ್ತಿದೆ. ಪಾರ್ಟಿ ಒಂದು ಏನು ನಮ್ಮ ಧಾರವಾಡ ಜಿಲ್ಲಾದ ಸಚಿವರಿದ್ದಾರೆ ಸಂತೋಷ್ ಲಾಡ್ ಅವರು, ಹಾಗೂ ಕಾಂಗ್ರೆಸ್ ಪಕ್ಷದ ಎಲ್ಲ ಏನು ಎಮ್ ಎಲ್ ಎಗಳಿದ್ದಾರೆ, ಅವರೆಲ್ಲರ ಸಮ್ಮುಖವಾಗಿ ಏನು ನಮ್ಗೆ ಜವಾಬ್ದಾರಿಯನ್ನು ಕೊಡ್ತಾರೆ ಅದು ಅಚ್ಚುಕಟ್ಟಾಗಿ ಪ್ರಾಮಾಣಿಕವಾಗಿ ಆ ಕೆಲಸನ ಮಾಡುವಂಥದ್ದು ಪ್ರಯತ್ನನ ಮಾಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಅಂದ್ರೆ ನೀವು ತಮ್ಮ ಏರಿಯಾದಲ್ಲಿ ತುಂಬ ಸ್ಟ್ರಾಂಗ್ ಅಂತೇಳಿ ವಿಧಾನಸಭಾದಲ್ಲಿ ಹೋಗಿ ಯಾವುದು ಹೊಸ ಯೋಜನೆ ತರುವಂಥದ್ದು ಏನಾದ್ರು ನಿಮ್ಮಂತ ಏನಾದ್ರು ಇದೆಯಾ ಸರ್?
ಖಂಡಿತ ಪ್ರತಿಯೊಬ್ಬರು ಕಾರ್ಪೊರೇಟ್ಗಿರುತ್ತೆ, ಸ್ಟ್ರಾಂಗ್ ಅಂತೇನು ಇರೋದಿಲ್ಲ. ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಂಗ್ ತಿಳ್ಕೊಂಡಾಗ ಯಾರ್ಯಾರ ಯೋಜನೆಯಲ್ಲಿ ಯಾರಿಗೆ ಸ್ಥಾನಮಾನ ಕೊಟ್ಟಿರ್ತಾರೆ ಕಾಂಗ್ರೆಸ್ನಲ್ಲಿ, ಅಂಥವ್ರು ಹಿರಿಯ ನಾಯಕರಿಗೆ ಹೋಗಿ ಸಲಹೆಯನ್ನು ಕೇಳಿ ಒಂದು ಫಂಡ್ ತರುವಂಥದ್ದು, ವಾರ್ಡ್ ಅಭಿವೃದ್ಧಿ ಆಗುವಂಥದ್ದು ಮುಂದುವರ್ಸ್ಕೊಂಡು ಹೋಗ್ತಾರೆ.
Okay sir.